ಶೆಟ್ಟಿಯಲ್ಲಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಮತ್ತು ಸೋಮೇಶ್ವರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಬರುತ್ತೆ ಇನ್ ದಿ ಹಾರ್ಟ್ ಆಫ್ ಇದು ನಮ್ಮ ಶಿವಮೊಗ್ಗ ಕಡೆಗೆ ಅದು ಭಾಳ ಭಾಳ ಫ್ರೆಜೈಲ್ ಎಕೋಸಿಸ್ಟಮ್ ಅಲ್ಲಿರೋದು ಆದ್ರೂ ಅಲ್ಲಿರೋ ಎಂ ಪಿ ನಮ್ಮ ಬಿ ವೈ ರಾಘವೇಂದ್ರ ಅವರು ಮತ್ತು ನಮ್ಮ ಫಾರ್ಮರ್ ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರ ಅವರು ಆ ಅಲ್ಲಿ ಟೂ ಲೈನ್ ರೋಡ್ ಇರೋದನ್ನು ಫೋರ್ ಲೈನ್ ಮಾಡೋಕ್ಕೆ ಅವರು ಖುಷ್ ಮಾಡ್ತಿದ್ದಾರೆ ಅವರು ಖುಷಿ ಮಾಡೋದ್ರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಮಾತು ಕೇಳಲೇಬೇಕು ಯಾರೇ ಇದ್ರು ಅವ್ರ ಪ್ರೆಷರ್ ಅಂತ ಕೆಲಸ ಮಾಡೋಕ್ಕೆ ತಯಾರಿ ಹಾಕ್ತಾರೆ ನಾವು ಅವರಿಬ್ಬರು ಕೇಳ್ಕೊಡೋದು ಸರ್ ನಿಮಗಿಬ್ಬರಿಗೂ ದಯವಿಟ್ಟು ನೀವು ಮಾಡಬೇಕಂದ್ರೆ ಡೆವಲಪ್ಮೆಂಟ್ ಮಾಡಬೇಕಂದ್ರೆ ಅಲ್ಲಿರೋ ಲೋಕಲ್ ಜನಕ್ಕೆ ನೀವು ಆಸ್ಪತ್ರೆಗಳು ಕೊಡಿ ಕಾಲೇಜು ಶಾ ಮತ್ತು ಸ್ಕೂಲ್ಸ್ ಕೊಡಿ ಮತ್ತು ನೀವು ಪಬ್ಲಿಕ್ ಹೆಲ್ತ್ ಸೆಂಟರ್ಸ್ ಕೊಡಿ ಅದು ಡೆವಲಪ್ಮೆಂಟು ರೋಡ್ ಆಗಲ ಮಾಡಿದ ಬೇರೆ ಡೆವಲಪ್ಮೆಂಟ್ ಅಲ್ಲ ಎರಡು ಲೇನ್ ಇರೋದನ್ನ ನಿಮ್ಮ ನಾಲ್ಕು ಲೇನ್ ಮಾಡೋಕ್ಕೆ ಏನಕ್ಕೆ ನಿಮಗೆ ಈ ಥರ ಅಜೆಂಡಾಗಳಿದೆಯೋ ಅರ್ಥ ಆಗ್ತಿಲ್ಲ ಬೇರೆ ಕಡೆ ಎಲ್ರಿಗೂ ಗೊತ್ತು ಏನಕ್ಕೆ ಇದು ಮಾಡ್ತಿದ್ದೀರಾ ಅಂದ್ಬಿಟ್ಟು ಬಟ್ ನಾನು ನಿಮ್ಗೆ ದಯವಿಟ್ಟು ಇದನ್ನು ಯೋಚಿಸಿ ಇದು ಬೇಕಾ ಅಷ್ಟು ವಾಹನಗಳಲ್ಲಿ ಓಡಾಡತ್ತಾ ಜನ ಎಷ್ಟು ಜನ ಓಡಾಡ್ತಾರೆ ಲೇನ ಇದ್ರೊಳಗೆ ಯಾಕೆ ಬೇಕು ನಿಮಗೆ ಕೆಲವರು ಇನ್ವೆಸ್ಟ್ಮೆಂಟ್ಸ್ ಮಾಡಿದ್ದಾರೆ ಇದು ಅಗ್ಳ ಆದರೆ ಅವ್ರ ಇನ್ವೆಸ್ಟ್ಮೆಂಟ್ಸು ಜಾಸ್ತಿ ಬೆಳೆಯುತ್ತೆ ರಿಯಲ್ ಎಸ್ಟೇಟ್ ಅಂತ ಅವ್ರ ಲೆಕ್ಕಾಚಾರ ಆಗ್ತಾರೆ ಬಟ್ ಅವರಿಬ್ಬರು ಅಥವಾ ಬೇರೆಯವರು ಇನ್ವೆಸ್ಟ್ಮೆಂಟ್ ಮಾಡಿದವ್ರಿಗೆ ಬೇರೆಯವ್ರು ಬಳಿ ಆಗಬಾರ್ದು ಪಶ್ಚಿಮ ಘಟ್ಟ ಆಲ್ರೆಡಿ ಡಿಸ್ಟ್ರಾಯ್ ಆಗ್ಬಿಟ್ಟಿದೆ ಎಷ್ಟು ಅಂದರೆ ನಲ್ವತ್ನಾಲ್ಕು ಪರ್ಸೆಂಟ್ ಪಶ್ಚಿಮ ಘಟ್ಟ ಉಡಿಸ ಈಗಲೂ ನಾವು ಹಾಳು ಮಾಡೋಕ್ಕೆ ಹೊಟ್ಟಿದರೆ ಇನ್ನೂ ಭಾಳ ತೊಂದರೆ ಆಗುತ್ತೆ ಆಲ್ರೆಡಿ ಸಮರ್ ಈಗ ಶುರು ಆಗಿದೆ ಕೆಲವು ಕಡೆ ಕಾಡು ಬೇ ಕಾಡಿಗೆ ಶುರು ಆಗಿದೆ ಜನ ಪರದಾಡ್ಬೇಕಾರೆ ನೀವು ಈ ಥರ ಡಿಸಿಷನ್ಸ್ ದಯವಿಟ್ಟು ಹೋಲ್ಡ್ ಮಾಡಬೇಕು ಯೋಚಿಸ್ಬೇಕು ಮಾಡಬೇಕೋ ಮಾಡಬಾರದು ನೀವು ಡಿಸಿಷನ್ ತೊಗೋಬೇಕು ನೀವು ಪ್ರೆಷರ್ ಹಾಕೋದ್ರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೀವು ಹೇಳ್ದಂಗೆ ಆಡ್ತಾರೆ ಅಲ್ಲಿರೋ ಬೇರೆ ಡಿಪಾರ್ಟ್ಮೆಂಟ್ಸೆಲ್ಲ ನಿಮ್ಮ ಜೊತೆ ಡಾನ್ಸ್ ಆಡ್ಕೊಂಡು ಕೂತಿರ್ತಾರೆ ನಾವು ಇರೋದು ನಮ್ಮ ತೇಜಸ್ವಿ ಸೂರ್ಯ ಅವರು ಎಂ ಪಿ ಯಂಗ್ ಡೈನಮಿಕ್ ಲೀಡರ್ ಮತ್ತು ನಮ್ಮ ಯದುವೀರು ಎಂ ಪಿ ಮತ್ತು ನಮ್ಮ ಸದಾನಂದ ಗೌಡ್ರು ಮಾಜಿ ಚೀಫ್ ಮಿನಿಸ್ಟ್ರು ಅವರಿಬ್ಬರು ಯಡಿ ಯಡುವೀರು ಮತ್ತು ಸದಾನಂದ ಗೌಡರು ಈಗ ಮೂಳೆ ಒಳೆ ಕಡೆ ನೈಟ್ ಟ್ರಾಫಿಕ್ ಓಪನ್ ಮಾಡಬೇಕು ಕೇರಳ ಕರ್ನಾಟಕ ಟ್ರಾಫಿಕ್ ಓಪನ್ ಆಗಬೇಕು ಅಂದ್ಬಿಟ್ಟು ಕೇರಳದ ಒತ್ತಡದಿಂದ ಅವರು ಇಲ್ಲ ಮಾಡಬಾರ್ದು ಅಂದ್ಬಿಟ್ಟು ನಮ್ಮ ಕರ್ನಾಟಕ ಗೌರ್ಮೆಂಟ್ ಹೇಳಿದ್ದಾರೆ ನಾನು ಇವರು ಕೇಳ್ಕೋತೀನಿ ದಯವಿಟ್ಟು ಸರ್ ನೀವು ಬಿ ವೈ ರಾಘವೇಂದ್ರಗೂ ಸ್ವಲ್ಪ ಬುದ್ಧಿ ಹೇಳಿ ಮತ್ತು ಜ್ಞಾನೇಂದ್ರ ಅವ್ರಿಗೂ ಸ್ವಲ್ಪ ಬುದ್ಧಿ ಹೇಳಿ ದಯವಿಟ್ಟು ಕಾಡನ್ನು ಮುಟ್ಟೋದು ಬೇಡ ಹಾಳಾಗಿ ಹೋಗ್ಬಿಟ್ಟಿದ್ವಿ ಇನ್ನೂ ಇಷ್ಟು ಹಾಳು ಮಾಡೋದು ಬೇಡ ಸೊ ನಿಮಗೆ ಯಾಕೆ ಫೋರ್ ಲೈನ್ ಬೇಕು ಅಲ್ಲಿಗೆ ಟೂ ಲೈನ್ ಈಗ ಶೆಟ್ಟಿಯಲ್ಲಿ ಅವಳಿಗೆ ನೀವು ಎಂಟು ಕಿಲೋಮೀಟ್ರ್ ಕಡೆ ಹೋಗ್ತೀವಿ ಎಂಟು ಕಿಲೋಮೀಟ್ರು ಸೋಮೇಶ್ವರ ಶೆಟ್ಟಿಯಲ್ಲಿ ಎಂಟು ಕಿಲೋಮೀಟ್ರ್ ಒಳಗೆ ನೀವು ಡಬ್ ಫೋರ್ ಲೈನ್ ಮಾಡೋಕ್ಕೆ ಏನು ಇದೆ ಆಲ್ರೆಡಿ ರೋಡ್ ಕೀಲ್ಸ್ ಇದೆ ಪ್ರಾಣಿಗಳು ಸಾಯ್ತಾ ಇದೆ ಪ್ರ ಲೀನಿಯರ್ ಪ್ರಾಜೆಕ್ಟ್ಸಿಂದ ಪ್ರಾಣಿಗಳು ಆಚೆ ಬರ್ತಿದೆ ಆನೆಗಳು ಬರ್ತಿದೆ ಊರ ಊರಿಗೆ ಹುಳಿಗಳು ಬರ್ತಿದೆ ಊರಿಗೆ ಮ್ಯಾನ್ ಆ್ಯಿಮೆಲ್ ಫಾ ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ತಾ ಇದೆ ಇದೆಲ್ಲ ಇದ್ರೂ ನಾವು ಬೇರೆ ಡಿಸ್ಟ್ರಕ್ಷನ್ನು ಡಿಸ್ಟ್ರಕ್ಷನ್ ಡಿಸ್ಟ್ರಕ್ಷನ್ ಇದ್ದರೆ ಆಗೋದಿಲ್ಲ ನಾವು ಯಾವತ್ತೂ ಯೋಚಿಸ್ಬೇಕು ಎಕನಾಮಿಕ್ ಜಿ ಡಿ ಪಿ ಮತ್ತು ಎಕಲಾಜಿಕಲ್ ಜಿ ಡಿ ಪಿ ಅದು ಬೋತ್ ಸೈಜ್ ದ ಸೇಮ್ ಕಾಯಿನ್ ಎಕಲಾಜಿಕಲ್ ಜಿ ಜಿ ಡಿ ಪಿ ಮಚ್ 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 ಮೋರ್ ಬಿಗರ್ ದನ್ ಯೋರ್ ಎಕನಾಮಿಕ್ ಜಿ ಡಿ ಪಿ ಅದನ್ನು ತಿಳಿಸ್ಬೇಕು ನಿಮಗೆ ದಯವಿಟ್ಟು ನಾವು ಬಿ ವೈ ರಾಘವೇಂದ್ರ ಅವ್ರಿಗೆ ಕೇಳ್ಕೊತೀವಿ ಮತ್ತು ಜ್ಞಾನೇಂದ್ರ ಅವ್ರಿಗೆ ಕೇಳ್ಕೊತೀವಿ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಈಶ್ವರ್ ಖಂಡ್ರವ್ರು ಕೇಳ್ಕೊತಿರ ದಯವಿಟ್ಟು ಸರ್ ಎಲ್ಲಿ ದಯವಿಟ್ಟು ಪಶ್ಚಿಮ ಘಟ್ಟ ಮುಟ್ಟಬೇಡಿ ಆ ಶರಾವತಿ ಪ್ರಾಜೆಕ್ಟು ಬೇಡ ನಮ್ಮ ಪಶ್ಚಿಮ ಘಟ್ಟ ನಮ್ಗೆ ಉಳಿಸಿ ಅದೇ ನಮಗೆ ವಾಟರ್ ಟವರು ಅದಿಲ್ಲ ಅಂದರೆ ನೀರಿಲ್ಲ ಅಂತ ಎಲ್ರಿಗೂ ಗೊತ್ತು ಹೋದ ವರ್ಷ ನಮ್ಮ ಇದ್ರೊಳಗೆ ಸಮ್ಮರ್ ಒಳಗೆ ಜನಕ್ಕೆ ನೀರಿರಲಿಲ್ಲ ಮಲೆನಾಡೋಳಿಗೆ ಬೆಂಗ್ಳೂರು ಬಿಡಿ ಬೆಂಗಳೂರವ್ರಿಗಂತೂ ನೀರು ಕೊಡಲೇಬಾರ್ದು ಯಾಕಂದರೆ ಅವ್ರು ಏನು ಮಾಡೋಲ್ಲ ಇಲ್ಲಿ ಕೂತ್ಕೊಂಡು ಬೇರೆ ಭಾಷಣ ಹುಡ್ಕೊಂಡು ಕೂತ್ಕೋತಾರೆ ಅಲ್ಲಿರೋ ಜನಕ್ಕೆ ತೊಂದರೆ ಆದಾಗ ಎಲ್ರಿಗೂ ತೊಂದರೆ ಬಂದೇ ಬರುತ್ತೆ ಸೊ ದಯವಿಟ್ಟು ನಾವು ಕೇಳ್ಕೊತೀವಿ ರಾಘವೇಂದ್ರ ಅವ್ರು ಕೇಳ್ಕೊತೀವಿ ಜ್ಞಾನೇಂದ್ರ ಅವ್ರು ಕೇಳ್ಕೋತೀವಿ ನಮ್ಮ ಸರ್ಕಾರ ಈಗ ಗೌರ್ಮೆಂಟ್ ಆಫ್ ಕರ್ನಾಟಕ ಕೇಳ್ಕೊತಿದ್ವಿ ದಯವಿಟ್ಟು ಇದೆಲ್ಲ ಪ್ರಾಜೆಕ್ಟ್ಗಳು ಬೇಡ ಆಗಲೇ ನಮ್ಮ ಇವರು ಹೇಳಿದ್ದಾರೆ ಯಾರೋ ನಿತಿನ್ ಅವರು ಯೂನಿಯನ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಈ ಎನ್ ಎಚ್ ಎ ಅವ್ರಿಗೆ ದಯವಿಟ್ಟು ಮರ ಇಳಿಸ್ಬೇ ಹೊಡಿಬೇಡಿ ಮರನ ಬೇರೆ ಬೇರೆ ಕಡೆ ಹಾಕಿ ಅಂತ ಹೇಳ್ಕೊಟ್ಟಿದ್ದಾರೆ ನೀವು ಮರನ ಹಾಳು ಮಾಡಬೇಡಿ ಮರ ಇಲ್ಲ ಅಂದರೆ ನೀರಿಲ್ಲ ನೀರಿಲ್ಲ ಅಂದರೆ ಬೆಲೆ ಇಲ್ಲ ಬೆಲೆ ಅಂದರೆ ನಾವಿಲ್ಲ ಅಂದ್ಬಿಟ್ಟು ಅರ್ಥ ಮಾಡ್ಕೋಬೇಕು ಜನ